ನನ್ನ ಹಣೆ ಬರಹ ಇದು ಅಂತ ಹೇಳಬೇಕು. ನನ್ನ ಮಂದಭಾಗ್ಯತೆ ಯಾವಾಪಿ, ಅಂದರೆ ನನ್ನ ದೌರ್ಭಾಗ್ಯ ಇದು ಅಂತ ಹೇಳಬೇಕು. ಏನು ಅಂತಂದರೆ, ನೀನು ಪಾಂಡವರನ್ನು ರಕ್ಷಣೆ ಮಾಡ್ತಾ ಇದ್ದಿ,
ನೇರವಾಗಿ ಹೇಳ್ತಾರೆ, ಹ್ಮ್.
ನೇರವಾಗಿ ರಕ್ಷಸಿ ಪಾಂಡವಾನ್, ಪಾಂಡವರನ್ನು ರಕ್ಷಣೆ ಮಾಡ್ತಾ ಇದ್ದಿ. ನಿನಗಾಗಿ ನನ್ನ ಪ್ರಾಣವನ್ನೇ ಒತ್ತೆ ಇಟ್ಟು ನಾನು ಯುದ್ಧ ಮಾಡುತ್ತಾ ಇದ್ದೀನಿ. ಆದರೂ ಹೀಗೆ ನೀನು ಮಾತಿನಲ್ಲಿ ಚುಚ್ಚುತ್ತಾ ಇದ್ದೀಯಲ್ಲ, ನೀನು ಹೋಗಿ ಗಂಧರ್ವರ ಕೈಯಲ್ಲಿ ಸಿಕ್ಕಾಕೊಂಡೆ. ನೀನು ಗಂಧರ್ವರಿಗೆ ಅವರ ಬಂಧನದಿಂದ ತಪ್ಪಿಸ್ಕೊಳ್ಳೋದಲ್ಲ ನಿನಗೆ, ಅಂದರೆ ನಿನಗೆ ಅವರನ್ನು ಯುದ್ಧ ಮಾಡಿ ಗೆಲ್ಲೋದಕ್ಕಾಗಲೇ ಇಲ್ಲ. ಆಗ ನಿನ್ನನ್ನು ಅರ್ಜುನ ಬಿಡಿಸಿಕೊಂಡು ಬಂದ.
ಬಟ್ ಆಶ್ಚರ್ಯ ಆಗೋದು ಇಷ್ಟೆಲ್ಲ ಎಕ್ಸಾಂಪಲ್ಗಳು ಏನು ನಾವು ಈಗ ವಿರಾಟ ನಗರದ ಒಂದು ಪ್ರಸಂಗ ಇರ್ಬೋದು, ಗಂಧರ್ವರ ಜೊತೆ ಪ್ರಸಂಗ ಇರಬಹುದು, ಇದೆಲ್ಲವೂ duryodhana ಗೆ ಆದರೂ ಕೂಡ ಮತ್ತು ಕರ್ಣನೇ ಸ್ವತಃ ಅಲ್ಲಿ ಸೋತಿದ್ದಾನೆ ಅಂತ ಸೋತಿದ್ದಾನೆ ಅಂತ ಅಂದಮೇಲೂ ಕೂಡ ಯಾವ ಭರವಸೆ ಮೇಲೆ ಇವರು ಇವನು ಕರ್ಣನ ಮೇಲೆ ಅಷ್ಟೊಂದು ನಂಬಿಕೆ ಇಟ್ಟಿದ್ದಾನೆ ಅನ್ನೋದು ಹಂಗೆ ಉಳ್ಕೊಳ್ಳೋದು.
ಹೌದು ಹೌದು ಹ್ಮ್ ಹೌದು, ಇವನಿಗೆ ಆಗಿದೆ ಅದು ಎರಡೂ ಸಲ.
ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು, the secrets of Mahabharata, ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಮಹಾಭಾರತ ರಹಸ್ಯಗಳನ್ನ ಹೇಳ್ಕೊಡೋದಕ್ಕೆ ನಮ್ಮೊಂದಿಗೆ ಮತ್ತೊಂದು ಸಲ ಜಾಯ್ನ್ ಆಗಿದ್ದಾರೆ ನಮ್ಮ ಪ್ರೀತಿಯ ವಿದ್ವಾನ್ ಜಗದೀಶ್ ಶರ್ಮಾ ಸಂಪ sir. Sir, welcome to the show. ನಮಸ್ತೆ.
ನಮಸ್ತೆ.
ಸೊ ಕಾರ್ಯಕ್ರಮ ಶುರು ಮಾಡೋಕ್ಕಿಂತ ಮುಂಚೆ ಗೌರೀಶ್ ಅಕ್ಕಿ ಸ್ಟುಡಿಯೋದ ಹೊಸ ಒಂದು ವಿಂಗ್ ಶುರುವಾಗಿದೆ, ಕ್ಯೂ ಪ್ರಚಾರ ಅಂಥೇಳಿ. ನಾವು ಅದರಲ್ಲಿ ಬ್ರ್ಯಾಂಡಿಂಗು ಮತ್ತು ಸೋಷಿಯಲ್ ಮೀಡಿಯಾ ಪ್ರಮೋಷನ್ನು ಮಾಡ್ತೀವಿ. ಜೊತೆಗೆ ಡಾಕ್ಯುಮೆಂಟ್ರಿ ಮೇಕಿಂಗ್ ಅಂದರೆ ಸಾಕ್ಷ್ಯಚಿತ್ರ ನಿರ್ಮಾಣಗಳನ್ನ ಮಾಡುವಂಥ ಒಂದು ತಂಡವನ್ನು ಕೂಡ ರೆಡಿ ಮಾಡಿದ್ವಿ. ಆ ಥರ ಅವಶ್ಯಕತೆ ಇದ್ದಲ್ಲಿ ದಯವಿಟ್ಟು ಈ ಒಂದು ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ನಾವು ಸಂಪರ್ಕ ಮಾಡಬಹುದು. ಸೊ ಹಾಗಾದರೆ ಮತ್ತೆ ಬನ್ನಿ, ನಾವು welcome back to the ಯುದ್ಧ. ಒಂಬತ್ತನೇ ಯುದ್ಧ ಒಂಬತ್ತನೇ ದಿನದ ಯುದ್ಧ ಶುರು ಹಾಕಿನ ಮುಂಚಿನ ಘಟನೆಗಳನ್ನ ನಾವು ನೋಡ್ತಾ ಇದ್ದೀವಿ.
ಹೌದು, ಎಂಟನೇ ದಿನದ ರಾತ್ರಿ
ಅಂದರೆ ಎಂಟನೇ ದಿನದ ರಾತ್ರಿ. ಸೊ ಕಳೆದ ಸಂಚಿಕೆಯಲ್ಲಿ ಸರ್ವಾಲಂಕೃತ ಭೂಷಿತನಾಗಿ duryodhana ಭೀಷ್ಮನ ಶಿಬಿರಕ್ಕೆ ಬಂದು ಮಾತುಕತೆ ಶುರು ಮಾಡ್ತಾನೆ. ಮಾತುಕತೆ ಶುರು ಮಾಡಿದಾಗ ಆತನ ಕಣ್ಣಲ್ಲಿ ನೀರು ಬರುತ್ತೆ ಮತ್ತು ಮಾತು ಗದ್ಗದ ಆಗುತ್ತೆ. ಸೊ ಏನು ಹೇಳ್ತಾನೆ duryodhana?
ಅವನು ಮಾತು ಶುರು ಮಾಡ್ತಾನೆ, ನಿನ್ನನ್ನು ಆಶ್ರಯಿಸಿ ನಾವು ಈ ಯುದ್ಧಕ್ಕೆ ಮುಂದಾಗಿದ್ದೇವೆ ಅಂತಲೇ ಮಾತು ಶುರುವಾಗುತ್ತೆ. ತ್ವಾಂ ವಯಂ ಸಮುಪಾಶ್ರಿತ್ಯ ಸಂಯುಗೇ ಶತ್ರುಸೂದನ ಅಂತ, ನಿನ್ನನ್ನು ನಂಬ್ಕೊಂಡೇ ಯುದ್ಧ ಮಾಡ್ತಾ ಇದ್ದೀವಿ ಅನ್ನೋ ಮಾತು. ಅದು ಯಾಕೆ ಅಂತ ಅಂದರೆ, ನೀನು ನಮ್ಮ ಮುಖ್ಯಸ್ಥನಾಗಿ ಇದ್ದರೆ ರಾಕ್ಷಸರು ದೇವತೆಗಳು ಯಾರೇ ನಮ್ಮೆದುರು ಯುದ್ಧಕ್ಕೆ ಬಂದರೂ ಕೂಡ ಗೆಲ್ಲೋದಕ್ಕಾಗತ್ತೆ ಅನ್ನೋ ಭರವಸೆ ನಮ್ಮದು.
ಹ್ಮ್ ಹ್ಮ್
ಆ ಭರವಸೆಯಲ್ಲಿ ನಿನ್ನ ನೇತೃತ್ವದಲ್ಲಿ ನಾವು ಯುದ್ಧವನ್ನು ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್
ರಾಕ್ಷಸರು ದೇವತೆಗಳನ್ನೇ ಸೋಲಿಸಬಹುದಾದಂತಹ ನಿನ್ನ ನೇತೃತ್ವದ ನಮಗೆ ಪಾಂಡವರು ಮತ್ತು ಅವರ ಹಿಂಬಾಲಕರು ಇದಾರಲ್ಲ, ಆ ಇವರುಗಳನ್ನು ಸೋಲಿಸೋದೇನು ಕಷ್ಟ ಅಲ್ಲ ಅಂತಲೇ ಇದ್ದಿದ್ದು ಅಂತ.
ಹ್ಞೂ ಹ್ಞೂ
ಹಾಗಾಗಿ ನಿನ್ನ ನಿನ್ನನ್ನು ನಿನ್ನ ನೇತೃತ್ವದಲ್ಲಿ ನಾವು ಯುದ್ಧಕ್ಕೆ ಹೊರಟಿದ್ದು ಅಂತಂದರೆ ಪಾಂಡವರನ್ನು ಸೋಲಿಸೋದು ಅನ್ನೋದು ಒಂದು ವಿಷಯವೇ ಅಲ್ಲ ನೀನಿದ್ರೆ ಅಂತ ಅಂದುಕೊಂಡು ನಾವು ಯುದ್ಧ ಮಾಡ್ತಾ ಇದ್ದೀವಿ, ಯುದ್ಧ ಯುದ್ಧಕ್ಕೆ ಮುಂದಾದ್ವಿ ಅಂತ. ಅದಾಗಿಲ್ಲ ಅನ್ನೋದನ್ನು ಹೇಳೋದಕ್ಕೆ ಪಕ್ಕ ಹೊರಟಿರೋದು.
ಕರೆಕ್ಟ್.
ಈಗ ನೀನು ನನ್ನ ಮೇಲೆ ಒಂದು ಅನುಗ್ರಹ ತೋರಬೇಕು, ಒಂದು ಕೃಪೆ ತೋರಬೇಕು. ಕೃಪಾಂಕರ್ತುಂ ಮಯಿ ಪ್ರಭು, ನನ್ನ ಮೇಲೆ ಒಂದು ಕೃಪೆ ತೋರಬೇಕು ಅಂತ. ಒಂದು ಸಣ್ಣ ವ್ಯಂಗ್ಯ ಇದು.
ಹ್ಞೂ ಹ್ಞೂ
ಏನಂದರೆ ಭೀಷ್ಮ ಸೇನಾಧಿಪತಿಯಾಗಿ ಮಾಡಬೇಕಾಗಿರೋ ಕೆಲಸ ಅದು.
ಹ್ಞೂ ಹ್ಞೂ
ನೀನು ನನಗೆ ಸ್ವಲ್ಪ ಇದೊಂದು ವಿಷಯದಲ್ಲಿ ಹೆಲ್ಪ್ ಮಾಡಬೇಕು ಅಂತ ಅಂದರೆ ಅದಲ್ಲೋ ಅಲ್ಲ ಅಂತ.
ಕರೆಕ್ಟ್.
ಈಗ ನೀವು ಯಾವುದೋ ಇದರಲ್ಲಿ ಕೆಲಸ ಮಾಡುವಾಗ, ಒಂದು ಕಂಪ್ನಿಲಿ ಕೆಲಸ ಮಾಡುವಾಗ ಅವನ ಹತ್ರ ಹೋಗಿ ಅವನು ಮಾಡಬೇಕಾಗಿರುತ್ತೆ, ಅವನು ಮಾಡ್ತಾ ಇರಲ್ಲ. ನಿನ್ನ ಪರ್ಫಾರ್ಮೆನ್ಸ್ ಸಾಕಾಗಿಲ್ಲ ಅಂತ ಹೇಳೋದ್ರಲ್ಲಿ ಒಂದು ಸ್ವಲ್ಪ ನಿನ್ನ ಕಡೆಯಿಂದ ಹೆಲ್ಪ್ ಆಗಬೇಕಾಗಿತ್ತು, ಇದೊಂದು ವರ್ಕ್ ಮುಗಿಸ್ಕೊಡ್ಬೋದಾ ಅಂತ ಅಂದರೆ ದೊಡ್ಡ ವ್ಯಂಗ್ಯ ಅಲ್ವಾ ಅದು ಅಂತ.
ಕರೆಕ್ಟ್ ಕರೆಕ್ಟ್.
ಕೃಪಾಂ ಕರ್ತಂ ಮಯಿ ಪ್ರಭು ಅಂತ, ನನ್ನ ಮೇಲೆ ಒಂದು ಕೃಪೆ ಮಾಡಬೇಕು ನೀನು. ಜಹಿ ಪಾಂಡು ಸುತಾನ್ ವೀರಾನ್, ನೀನು ಪಾಂಡವರನ್ನು ಗೆದ್ದು ಕೊಡಬೇಕು, ಪಾಂಡವರನ್ನು ನೀನು ಗೆದ್ದು ಕೊಡಬೇಕು. ನೀನೊಂದು ಮಾತು ಕೊಟ್ಟಿದ್ದೆ ಮೊದಲು ನನಗೆ, ಏನಂದರೆ ಆ ಪಾಂಚಾಲರನ್ನ ಕೊಲ್ತೀನಿ ಅಂತ ನೀನು ಮಾತು ಕೊಟ್ಟಿದ್ದೆ, ಪಾಂಚಾಲರನ್ನು ಸಂಹರಿಸ್ತೀನಿ ಅಂತ. ಅದ್ರ ಜೊತೆಗೆ ಕರುಷರು, ಚೇದಿ ಇವರೆಲ್ಲರನ್ನು ನೀನು ಆ, ಕೊಲ್ತೀನಿ ಅಂತ ಮಾತು ಕೊಟ್ಟಿದ್ದೆ, ಅದನ್ನು ಈಡೇರಿಸಬೇಕು.
ಹ್ಞೂ
ಆ ಮಾತು ಸತ್ಯ ಆಗಲಿ ಅಂತ, ನೀನಾಡಿದ ಮಾತು ಸತ್ಯ ಆಗಲಿ ಅಂತ. ಅಂದರೆ ನೀನು ಪ್ರತಿಜ್ಞೆಯಂತೆ ನಡೆದುಕೊಳ್ತಾ ಇಲ್ಲ ಅಂತ.
ಹ್ಞೂ ಹ್ಞೂ
ಅವನು ನೇರವಾಗಿ ಹೇಳ್ತಾನೆ, ಸತ್ಯವಾಕ್ ಭವ ಭಾರತ, ನುಡಿದಂತೆ ನಡೆ ನೀನು ಅಂತ. ನೀನೇನು ಹೇಳಿದೀಯೋ ಅದನ್ನು ಮಾಡು ಅಂತ.
ಹ್ಞೂ ಹ್ಞೂ
ನೀನು ಯಾಕೆ ಹೀಗೆ ಮಾಡ್ತಾ ಇದೀಯಾ ಅನ್ನೋದು ನನಗೆ ಅರ್ಥ ಆಗ್ತಾ ಇಲ್ಲ. ದಯೆಯ ಯದಿವಾರಾಜನ್ ದ್ವೇಷ್ಯಭಾವಾನ್ ಮಮ ಪ್ರಭು, ಪಾಂಡವರ ಮೇಲಿನ ಕರುಣೆಯಿಂದ ಹೀಗೆ ಮಾಡ್ತಾ ಇದೆಯೋ ಅಥವಾ ನನ್ನ ಮೇಲೆ ನಿನಗೆ ದ್ವೇಷ ಇದೆಯೋ ಗೊತ್ತಿಲ್ಲ ಅಂತ.
ಹ್ಞೂ
ಅಂದರೆ ನನ್ನ ಜೊತೆಗಿದ್ದು ನನ್ನ ಸೈನ್ಯದ ನೇತೃತ್ವ ವಹಿಸಿಯೂ ನನಗೆ ಬೇಕಾದಂತೆ ಮಾಡಿಕೊಡ್ತಾ ಇಲ್ಲ ಅಂದರೆ ನೀನೇ ನನ್ನ ಶತ್ರು ಇರ್ಬೋದಾ ಅನ್ನೋ ಭಾವ, ಅಂದರೆ ಅಷ್ಟು ಜೋರಾಗಿ ಮಾತಾಡ್ತಾ ಇದ್ದಾನೆ.
ಹ್ಞೂ ಹ್ಞೂ
ನನ್ನ ಹಣೆ ಬರಹ ಇದು ಅಂತ ಹೇಳಬೇಕು, ನನ್ನ ಮಂದಭಾಗ್ಯತೆ ಯಾವಾಪಿ, ಅಂದರೆ ನನ್ನ ದೌರ್ಭಾಗ್ಯ ಇದು ಅಂತ ಹೇಳಬೇಕು. ಏನು ಅಂತಂದರೆ ನೀನು ಪಾಂಡವರನ್ನು ರಕ್ಷಣೆ ಮಾಡ್ತಾ ಇದ್ದಿ,
ನೇರವಾಗಿ ಹೇಳ್ತಾರೆ, ಹ್ಞೂ
ನೇರವಾಗಿ ರಕ್ಷಸಿ ಪಾಂಡವಾನ್, ಪಾಂಡವರನ್ನು ರಕ್ಷಣೆ ಮಾಡ್ತಾ ಇದ್ದಿ. ಹಾಗಾಗಿ ಅನುಜಾನೈಹಿ ಸಮರೇ ಕರ್ಣ ಮಾಹವ ಶೋಭಿನಂ, ನೀನು ಕರ್ಣ ಯುದ್ಧಕ್ಕೆ ಬರೋದಕ್ಕೆ ಒಪ್ಪಿಗೆ ಕೊಡು.
ಹ್ಞೂ ಹ್ಮ್ ಹ್ಮ್ ಹ್ಮ್
ಕರ್ಣ ಯುದ್ಧಕ್ಕೆ ಬರೋದಕ್ಕೆ ಒಪ್ಪಿಗೆ ಕೊಡು. ಸಜೇಷ್ಯತಿ ರಣೇ ಪಾರ್ಥಾನ್, ಅವನು ಗೆಲ್ತಾನೆ ಪಾಂಡವರನ್ನ
ಹ್ಮ್ ಹ್ಮ್
ಅಂತ ಹೇಳಿ ನಿಲ್ಲಿಸ್ತಾನೆ.
ವಾವ್, ಇಂಡೈರೆಕ್ಟಾಗಿ ಹೇಳ್ತಾ ಇದ್ದಾನೆ.
ಹಾ,
ಅಂದರೆ ಲಾಸ್ಟ್ ಸೆಂಟೆನ್ಸ್ ತುಂಬ ಇಂಪಾರ್ಟೆಂಟ್.
ನೀನು ಶಸ್ತ್ರತ್ಯಾಗ ಮಾಡು ಅಂತಲೇನೆ ಅದು.
ಸೊ ಹ್ಞೂ ಹೌದು.
ಯಾಕೆಂದ್ರೆ ಈಗ ಇವನು ಇರುವ ತನಕ ಅವನು ಶಸ್ತ್ರ ಎತ್ತಲ್ಲ ಅಂತ ಪ್ರತಿಜ್ಞೆ ಅವನದ್ದು, ಇವನದ್ದಲ್ಲ. ನೀನಿರೋ ತನಕ ನಾನು ಯುದ್ಧಕ್ಕೆ ಬರಲ್ಲ ಅಂತ ಹೇಳಿದವನು ಕರ್ಣ. ಕರ್ಣ ಬರೋದಕ್ಕೆ ಭೀಷ್ಮ ಅನುಮತಿ ಕೊಡೋದು ಅಂತ ಹೊಸದಾಗೇನೂ ಇಲ್ಲ. ಇವನು ಯಾಕೆ ಅನುಮತಿ ಕೊಡೋದಿದೆ? ಅನುಮತಿ ಕೊಡೋ ಪ್ರಶ್ನೆ ಇಲ್ಲ. ಅನುಮತಿ ಕೊಡು ಅನ್ನೋದಕ್ಕೆ ಅರ್ಥ ನೀನು ಇಳಿ ಪೀಠದಿಂದ ಅಂತ.
ಹ್ಞೂ ಹ್ಞೂ ನಿಜ ನಿಜ ನಿಜ
ಇಷ್ಟು ಚಂದವಾಗಿ ಹೇಳ್ತಾನೆ ಅವನು ಅಂತ. duryodhana ಅದರಲ್ಲಿ ಬಹಳ ತಂತ್ರಗಾರ ಅವನು.
ನಿಜ ಹೌದು. ಹ್ಞೂ
ಮತ್ತೆ ಮಾತಿದೆಯಲ್ಲ, ಇಷ್ಟು ಚೆನ್ನಾಗಿ ಆಡ್ಬೋದಾ ಅಂತ ಅವನನ್ನು ಹೊಗಳಿದಂತೆ ಶುರುವಾಯ್ತದು. ನಿನ್ನನ್ನು ನಂಬಿ ನಾವು ಹೊರಟ್ವಿ, ದೇವತೆಗಳನ್ನೂ ಸೋಲಿಸಬಲ್ಲವ ನೀನು, ಪಾಂಡವರು ಯಾವ ಲೆಕ್ಕ ಅಂತ ನಿನಗೆ ನೇತೃತ್ವ ಕೊಟ್ಟಿದ್ದು.
ಹ್ಞೂ ಹ್ಞೂ
ನೀನು ಹೇಳಿದ್ದೆ ಏನಂದ್ರೆ ಪಾಂಡವರನ್ನ ಸೋಲಿಸ್ತೀನಿ, ಪಾಂಚಾಲರನ್ನ ಕೊಲ್ತೀನಿ ಅಂತ.
ಹ್ಞೂ
ಮಾತು ಸರಿ ಇದೆ, ಪಾಂಡವರನ್ನ ಕೊಲ್ತೀನಿ ಅಂತ ಅವನು ಹೇಳೇ ಇಲ್ವಲ್ಲ ಭೀಷ್ಮ.
ಹ್ಞೂ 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 ಓಕೆ ಓಕೆ ಹ್ಞೂ
ಅವನು ಯಾವ ಹಂತದಲ್ಲೂ ಅಪ್ಪಿತಪ್ಪಿನೂ ಪಾಂಡವರನ್ನು ಕೊಲ್ತೀನಿ ಅಂತ ಹೇಳಲಿಲ್ಲ ಅವನು, ಪಾಂಡವರನ್ನು ಗೆಲ್ತೀನಿ ಅಂತ ಹೇಳಿದ್ದಷ್ಟೇನೆ. ಆದರೆ ಪಾಂಚಾಲರನ್ನು ಕೊಲ್ತೀನಿ ಅಂತ ಹೇಳಿದಾನೆ. ಹಾಗಾಗಿ ನೀನು ಆ ಮಾತಿಗೆ ತಕ್ಕಂತೆ ನಡೆದುಕೋ, ಇಲ್ಲ ಅಂದರೆ ಆ ಕೆಲಸ ಕರ್ಣ ಮಾಡ್ತಾನೆ, ನೀನು ಕರ್ಣ ಯುದ್ಧಕ್ಕೆ ಬರೋದಕ್ಕೊಂದು ಒಪ್ಪಿಗೆ ಕೊಟ್ಬಿಡು.
Okay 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 very interesting.
ಅದು ಇಲ್ಲ ಅಂದರೆ ಅಂತಲೂ ಅಲ್ಲ, ಕರ್ಣ ಬರೋದಕ್ಕೆ ಒಪ್ಪಿಗೆ ಕೊಡು ಅಂತ ಸೇರಿಸಿದ್ದು ಜೊತೆಗೆ, ಅಂದ್ರೆ ನೀನು ಇಳಿಬೇಕು ಅಂತ ಹೇಳಲೇ ಇಲ್ಲ ಅದನ್ನ.
ಹ್ಞೂ ಹ್ಞೂ
ಆದರೆ ನೀನು ಇಳಿಬೇಕು ಅನ್ನೋದೇ ಅದು ಮಾತಿಗೆ ಅರ್ಥ.
ಮಾತಿನ ಅರ್ಥ. ಓಕೆ.
ಇಷ್ಟು ಹೇಳಿ ಅವನು ಮಾತು ನಿಲ್ಲಿಸಿ ಸುಮ್ಮನಾಗಿ ಬಿಡ್ತಾನೆ duryodhana.
ಹ್ಞೂ ಹ್ಞೂ ಬಾಲನ ಆ ಕಡೆ ತಳ್ಳಿ ಈಗ ಅವನೇನು.
ಹ್ಮ್ ಸುಮ್ಮನೆ ಕೂತು ಬಿಡ್ತಾನೆ.
ಓಕೆ. ಹ್ಞೂ
ಅದನ್ನು ಅವರು ಮೆನ್ಷನ್ ಮಾಡ್ತಾರೆ ವ್ಯಾಸರು. ಏತಾವದುಕ್ತ್ವಾ ನೃಪತಿ ಪುತ್ರೋ ದುರ್ಯೋಧನಸ್ತವ ನೋವಾಚ ವಚನಂಕಿಂಚಿತ್. ಇಷ್ಟು ಹೇಳ್ದವನು ಒಂದೂ ಶಬ್ದ ಆಡದೆ ಸುಮ್ಮನೆ ಕೂತ್ಕೊಂಡ್ಬಿಡ್ತಾನೆ. ಅದಕ್ಕೊಂದು ವಿಸ್ತಾರ ಕೊಡೋದಾಗ್ಲಿ, ತಾನೇ ಯಾಕೆ ಹೇಳ್ತೀನಿ ಇದನ್ನ ಅಂದ್ರೆ ಅಂತೇನೋ ಒಂದು ವ್ಯಾಖ್ಯಾನಿಸೋದಾಗ್ಲಿ.
ಹ್ಞೂ ಹ್ಞೂ
ಈಗ ಎಷ್ಟೋ ಸಲ ಏನಾಗುತ್ತೆ ಅಂದರೆ, ಎದುರುಗಡೆ ಇದ್ದವರಿಗೆ ಇಷ್ಟವಾಗದೇ ಇರುವ ಮಾತನ್ನು ನಾವು ಆಡಿದ ಕೂಡಲೇ ನಾವೇನು ಮಾಡ್ತೀವಿ ಅಂದರೆ ಅದನ್ನು ಸ್ವಲ್ಪ ಅದರ ಗಾಂಭೀರ್ಯವನ್ನು ಇಳಿಸೋದಕ್ಕೆ ಒಂದು ಟ್ರೈ ಮಾಡ್ತೀವಿ.
ಹೌದು.
ಹೇಳೋದು ಹೇಳ್ತೀವಿ, ಹೇಳಬೇಕು ಅಂತಲೇ ಹೇಳಿರ್ತೀವಿ, ಆದರೂ ಅದನ್ನೊಂದು ಸ್ವಲ್ಪ ಒಂದು ಪ್ಯಾಚಪ್ ವರ್ಕ್ ಮಾಡ್ತೀವಲ್ಲ ಮಾತುಕತೆ, ಅದು ಯಾಕೆ ಹೇಳಿದೆ ಅಂದರೆ ಅಂತ ಏನೋ ಒಂದು ಶುರು ಮಾಡ್ಕೋತೀವಲ್ಲ, ಅದನ್ನೂ ಮಾಡಲಿಲ್ಲ ಇವನು ಅಂತ, ಅದನ್ನೂ ಮಾಡಲಿಲ್ಲ ಅಂತ.
ಹ್ಞೂ ಹೌದು,
ಅಂದರೆ ನೇರವಾಗಿ ಅವನು ಹೇಳೋಕೆ ಬಂದಿದ್ದು ನೀನು ಹೋಗ್ಬಿಡು ಅಂತಲೇ
ಕರೆಕ್ಟ್. ಬಟ್ ಅವ್ನು ಶುರು ಮಾಡುವಾಗಲೇ ಹೆಂಗೆ ಹೇಳಿದಾನಂತಂದರೆ ಇವನೇನು ಹೇಳಲೇಬಾರ್ದು ಹಂಗೆ ಮಾಡಿದಾನೆ. ಅಂದರೆ ಹೊಗಳಿ ಅವನಿಗೆಲ್ಲ ಸಂಪ್ರೀತಗೊಳಿಸಿ ಅದಾದಮೇಲೆ ಸೊ ಚುಚ್ಚಿದ.
ಚುಚ್ಚಿದಾನೆ.
ಹ್ಞೂ
ನೀನು ಅವ್ರ ಮೇಲಿನ ಪ್ರೀತಿಯೋ ನನ್ನ ಮೇಲಿನ ದ್ವೇಷವೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಇದು ನನ್ನ ಹಣೆ ಬರಹ.
ಹ್ಞೂ ಓಕೆ. ಹ್ಮ್ ಹ್ಮ್
ಭೀಷ್ಮ ಕೂಡ ಮೌನಿಯಾಗ್ಬಿಟ್ನಂತೆ ಸ್ವಲ್ಪ ಹೊತ್ತು.
ಹ್ಮ್ ಹ್ಮ್ ಅವನಿಗೆ ಶಾಕಿಂಗೇ ಇದು.
ಯಾಕೆಂದ್ರೆ ಶಾಕಿಂಗ್ ಅದು. ವಾಕ್ಶಲ್ಯೈಸ್ತವ ಪುತ್ರೇಣ ಸಹ ಅತಿವಿದ್ಧ ಪಿತಾಮಹ ಅಂತ ಸಂಜಯ ಹೇಳ್ತಾನೆ dritharashtra ನಿಗೆ. ಮಾತಿನ ಬಾಣ ಇದೆಯಲ್ಲ, ಅದು ಬಹಳ ಗಾಯಗೊಳಿಸ್ತು ನನ್ನಂತ, ಆಳವಾಗಿ ನಾಟಿ ಗಾಯಗೊಳಿಸ್ತು ಅವನಿಗೆ, ಆ ಅಜ್ಜನಿಗೆ ತುಂಬ ದುಃಖ ಆಯಿತು ಅಂತ. ದುಃಖೇನ ಮಹತಾವಿಷ್ಟ, ಅದು ನೋವಾಯ್ತು ಅವನಿಗೆ.
ಹ್ಮ್
ನೋವಾಚ ಅಪ್ರಿಯಂ ಅಣ್ವಪಿ, ಆದರೆ ಏನೂ ಹೇಳಲಿಲ್ಲ ಅನ್ನೋದ್ರ ಜೊತೆಗೆ ಅವನು duryodhana ನಿಗೆ ಬೈಯುವ, ನಿಂದಿಸುವ, ವಾಪಸ್ ವ್ಯಂಗ್ಯ ಮಾಡುವ ಯಾವ ಮಾತನ್ನೂ ಆಡ್ಲಿಲ್ವಂತೆ, ಒಂದು ಶಬ್ದನೂ ಆಡ್ಲಿಲ್ವಂತೆ ಅವನು.
ಹ್ಮ್ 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 ಹ್ಮ್
ಸಂಯಮ ಅಂತ ಒಂದಿರತ್ತಲ್ಲ, ವಾಕ್ಸಂಯಮ ಅಂತ ತುಂಬ ಉಲ್ಲೇಖಿಸ್ತವೆ ಈ ಗ್ರಂಥಗಳು. ವಾಕ್ಸಂಯಮ ಅನ್ನೋದನ್ನ ನಮಗಿಲ್ದೇ ಇರೋದು ಅದು.
ಹ್ಮ್
ಅಂದ್ರೆ ನಮ್ಮ ಮಾತಿನ ಮೇಲೆ ಒಂದು ನಿಯಂತ್ರಣ ಅಂತ.
ಕರೆಕ್ಟ್
ಆ ಮನಸ್ಸಿನ ಮನಸ್ಸು ಹೆಂಗಾಡತ್ತೋ ಹಂಗೆ ಮಾತಾಡ್ಕೊಂಡು ಹೋಗ್ಬಿಡ್ತೀವಿ ನಾವು. ಆದರೆ ಮನಸ್ಸು ಹೆಂಗಾದ್ರೂ ಆಡ್ಕೋತಾ ಇರಲಿ, ಮಾತನ್ನು ಮಾತ್ರ ಒಂದು ಚೂರು ಆ ಥರ ಆಗದೆ ಇರೋ ಥರ ಆಡೋದನ್ನು ವಾಕ್ಸಂಯಮ ಅಂತ ಕರೀತಾರೆ.
ಕರೆಕ್ಟ್
ಅಂದರೆ ಮನೋನಿಯಂತ್ರಣ ಬೇರೆ, ವಾಕ್ಸಂಯಮ ಬೇರೆ ಅಂತ. ಈ ಮನೋನಿಯಂತ್ರಣ ಅನ್ನೋದು ಯತಿಗಳಿಗೋ ಯೋಗಿಗಳಿಗೋ ಹೆಚ್ಚಾಗಿ ಇರತ್ತೆ.
ಕರೆಕ್ಟ್ ಹ್ಮ್
ಆದರೆ ಇಂಥ ಜಾಗಗಳಲ್ಲಿ ಇರೋರಿಗೆ ಮನೋನಿಯಂತ್ರಣ ಅಂಥದ್ದೊಂದು ಇದ್ದು ಬಿಡತ್ತೆ ಅಂತ ಹೇಳೋಕ್ಕಾಗಲ್ಲ. ಭೋಗದ ಬದುಕಿನಲ್ಲಿ ಬದುಕ್ತಾ ಇರ್ತಾರೆ, ಅವರಿಗೆ ಷಡ್ರಸಗಳು ನವರಸಗಳು ಎಲ್ಲವೂ ಇದ್ದು ಬಿಡತ್ತೆ. ಆದರೆ ಒಂದು ಸರಿಯಾದ ಹುದ್ದೆಯಲ್ಲಿದ್ದವರಿಗೆ ಬೇಕಾಗಿರೋದು ವಾಕ್ಸಂಯಮ.
ಕರೆಕ್ಟ್ ಹ್ಮ್
ಅವ್ರಿಗೆ ಒಂದೇ ಒಂದು ಸಲನೂ ಮಾತಾಡಿ ವಿವಾದಕ್ಕೆ ಸಿಕ್ಕಾಕೊಳ್ಳಲ್ಲ ನೋಡಿ ಎಷ್ಟೊಂದು ಜನ, ಅದು ಬೇಕಾಗತ್ತಲ್ಲ.
ನಮ್ಮ ರಾಜಕಾರಣಿಗಳು ಅದ್ರ ಸಲುವಾಗಿ ಎಲ್ಲವನ್ನೂ ಬರ್ಕೊಂಡು ಪಾಯಿಂಟ್ಗಳು ಮಾಡ್ಕೊಂಡು ಅದು ಏನು ಬೇಕು ಅಷ್ಟೇ ಮಾತಾಡ್ಕೊಂಡು ಯಾಕೆ ಹೋಗ್ತಾರೆ ಅಂದರೆ, ಅಂದರೆ ನಾನು ರಾಜಕಾರಣಿಗಳಂದರೆ ಅಧಿಕೃತ ಹುದ್ದೆಯಲ್ಲಿರುವಂಥ ರಾಜಕಾರಣಿಗಳು, ವಿದೇಶಾಂಗ ಸಚಿವರು, ಆ ಥರ ಡಿಫೆನ್ಸು ಅಥವಾ ಪ್ರೈಮ್ ಮಿನಿಸ್ಟ್ರು, ಚೀಫ್ ಮಿನಿಸ್ಟ್ರು,
ಹೌದು, ಬಹಳ ಮುಖ್ಯವಾಗಿ ರಾಷ್ಟ್ರಪತಿ, ರಾಜ್ಯಪಾಲರು.
ಹಾಂ ಅವರಂತೂ ಅದನ್ನು ಮಾಡಲೇಬೇಕು. ಅವರು ಅದನ್ನು ತಮ್ಮ ಸ್ವಂತ ಅಭಿಪ್ರಾಯ ಹೇಳಂಗೇ ಇಲ್ಲ, ಸರ್ಕಾರ ಏನು ಕೊಟ್ಟರೆ ಅದನ್ನೇ ಹೇಳಬೇಕಾಗತ್ತೆ ಅವರು. ಹ್ಞೂ ಹ್ಞೂ ಸೊ ಭೀಷ್ಮ ಮೌನಿಯಾಗಿ ಕೂತ್ಕೊಂಡ.
ಹಾ, ಕೂತ ಒಂದಿಷ್ಟು ಕಾಲ ಯೋಚನೆ ಮಾಡಿದಂತೆ, ಸಧ್ಯಾತ್ವ ಸುಚಿರಂ ಕಾಲಂ ಅಂತ.
ಹ್ಞೂ ಹ್ಞೂ
ಸ್ವಲ್ಪ ಹೊತ್ತಲ್ಲ, ಜಾಸ್ತಿ ಹೊತ್ತೆ ಅಂತ. ಅಂದರೆ ಅಲ್ಲೊಂದು ಮೌನ ತುಂಬ ಹೊತ್ತಿತ್ತು ಅಂತ, ತುಂಬ ಹೊತ್ತಿತ್ತು ಅಂತ. ಚಿರಂ ಕಾಲಂ ಅಂತ, ಬಹಳ ಹೊತ್ತು ಏನೂ ಮಾತಿಲ್ಲ. duryodhana ಕೂಡ ಎಂಥ ಇವನು ಅಂದರೆ, ಅವನೇನಾದರೂ ಅದನ್ನ ಬೇರೆ ಅದಕ್ಕೇನೋ ಒಂದು ವಿವರಣೆ ಅಂತ ಕೊಡೋಕೆ ಶುರು ಮಾಡಿದರೆ ಅಥವಾ ಬೇರೆ ಒಂದು ಮಾತಾಡೋದಕ್ಕೆ ಶುರು ಮಾಡಿದರೆ ಇದರ ತೀವ್ರತೆ ಇಳಿಯತ್ತೆ.
ಹ್ಞೂ ಕರೆಕ್ಟ್.
ಅವನಿಗೆ ಗೊತ್ತಾಯ್ತು, ತೀವ್ರವಾಗಿ ತಲುಪಿದೆ ತಾನೇ ಹೇಳಿದ್ದು, ತೀವ್ರತೆಯನ್ನ ಈಗ ಕಡಿಮೆ ಮಾಡಬಾರದು ಅಂತ. ಇದು ಎಷ್ಟೋ ಸಲ ನಮಗಿರಲ್ಲ, ಆದರೆ ಆಡಳಿತ ನೈಪುಣ್ಯ ಇರೋರಿಗೆ ಇದಿರುತ್ತೆ. ನಾವು ನಾವು ಗಮನಿಸ್ತೀವಿ ಇದನ್ನ.
ನಮ್ಗಳಿಗೆ ಏನನ್ಸುತ್ತೆ ಅಂದರೆ, ಹರಟಾಗೋಯ್ತೋ ಏನೋ ಒಂಚೂರು ಸರಿ ಮಾಡೋಣ ಅಂತ ಹೊರಟು ಬಿಡ್ತೀವಲ್ಲ, ಆವಾಗ ತೀವ್ರತೆ ಕಡಿಮೆ ಆಗ್ಬಿಡುತ್ತೆ.
ಹೌದು.
ಅವರು ಏನಾಗ್ತಾರೆ ಅಂದರೆ ಸ್ವಲ್ಪ ಫ್ರೀ ಆಗ್ಬಿಡ್ತಾರೆ. ಆಗ ಅವರು ಸ್ವಲ್ಪ ಬೇರೆ ಥರ ಮಾತುಕತೆ ಆಡೋದಕ್ಕೆ ಅವರಿಗೊಂದು ಅವಕಾಶ ಸಿಗತ್ತೆ. ಆದರೆ ಈ ಆಡಳಿತದ ನೈಪುಣ್ಯ ಚೆನ್ನಾಗಿರತ್ತಲ್ಲ, ಒಂದು ಶಬ್ದ ಬೇರೆ ಆಡದೆ ನಿಲ್ಲಿಸ್ತಾರೆ ಅವರು.
ಹ್ಮ್ ಹ್ಮ್
ಹಾಗಾಗಿ ಇವನು ಗೊತ್ತಿದೆ ಅವನಿಗೆ, ಒಳಗಡೆ ಅಲ್ಲೋಲ ಕಲ್ಲೋಲ ಆಗ್ತಾ ಇದೆ ಭೀಷ್ಮನ ಮನಸ್ಸಿನೊಳಗೆ ಅಂತ ಗೊತ್ತಿದೆ. ಅವನು ಸುಮ್ಮನೆ ಇದ್ದ duryodhana, ಇವನು ಸುಮ್ಮನೆ ಇದ್ದ. ಹೇಗೆ ಅಂದರೆ ಹೇಳ್ತಾರೆ, ದುಃಖ ರೋಷ ಸಮನ್ವಿತ ಅಂತ.
ಹ್ಮ್ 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 ಭೀಷ್ಮ.
ದುಃಖವೂ ಇತ್ತು, ರೋಷವೂ ಇತ್ತು ಅಂತ ಎರಡು ಭಾವ ಆಡ್ತಾ ಇದ್ದೆ ಭೀಷ್ಮನಿಗೆ. ಅಂದ್ರೆ ಅಷ್ಟು ಸಿಟ್ಟು ಬರ್ತಾ ಇದೆ, ಅವನು ಇದು ಮಾಡಿದಾನಲ್ಲ ಹಾಗೆ, ನೋವು ಇದೆ ಹೀಗಾಯ್ತಲ್ಲ ಅಂತ, ಆ ಎರಡೂ ಇತ್ತು ಅವನಿಗೆ ಅಂತ. ಜೋರಾಗಿ ನಿಟ್ಟುಸಿರು ಬಿಡ್ತಾ ಇದ್ನಂತೆ.
ಓಕೆ ಓಕೆ
ಶ್ವಸಮಾನ ಯಥಾ ನಾಗಃ ಅಂತ, ಹಾವು ಬುಸುಗುಟ್ಟಿದಂತೆ ಅಂತ. ಅಂದ್ರೆ ನಮಗೆ ತುಂಬ ನೋವು ಸಿಟ್ಟು ಎರಡೂ ಬಂದಾಗ ಉಸಿರಲ್ಲಿ ಶಬ್ದ ಬಂದ್ಬಿಡತ್ತೆ ಗೊತ್ತಿಲ್ಲದೇನೆ, ಅದಾಗ್ತಾ ಇತ್ತು ಅವನಲ್ಲಿ ಅಂತ.
ಹ್ಮ್ ಹೌದು ಹೌದು ಹೌದು. ಹ್ಮ್ ಹ್ಮ್ ಹ್ಮ್
ಅಷ್ಟಾದ್ಮೇಲೆ ಒಂದಿಷ್ಟು ಹೊತ್ತಾದ್ಮೇಲೆ ಆ ಅವನನ್ನು ನೋಡ್ತಾನೆ ಇವನು, duryodhana ನೋಡ್ತಾನೆ. ಅದು ಹೇಗಿತ್ತು ಅಂದ್ರೆ ನಿರ್ದಹನ್ನಿವ ಭಾರತ ಅಂತ, ಸುಟ್ಟು ಬಿಡ್ತಾನೋ ಅನ್ನೋ ಥರ ನೋಡಿದ್ನಂತೆ ಅವನನ್ನು.
ಹ್ಮ್ ಹ್ಮ್
ಉದ್ಧೃತ್ಯ ಚಕ್ಷುಷಿ ಕೋಪಾತ್, ಸಿಟ್ಟಿನಿಂದ ಹಿಂಗೆ ಎತ್ತಿ ನೋಡ್ತಾನೆ. ಅಂದ್ರೆ ಉದ್ಧೃತ್ಯ ಅಂತ ಹೇಳ್ತಾರೆ, ಅಂದ್ರೆ ದೊಡ್ಡದಾಗಿ ಕಣ್ಣು ಬಿಟ್ಟು ಅಂತ, ರೆಪ್ಪೆಗಳನ್ನ ಮೇಲೇರಿಸ್ಕೊಂಡು ನೋಡ್ತಾರಲ್ಲ ಸಿಟ್ಟು ಬಂದಾಗ ಆಗತ್ತಲ್ಲ, ಹಾಗೆ ನೋಡ್ತಾನೆ.
ಹ್ಮ್ ಹ್ಮ್ ಹ್ಮ್
ಆದರೆ ಮಾತು ಮಾತ್ರ ಬಹಳ ಮೃದುವಾಗಿ ಆಡ್ತಾನಂತೆ.
ಹ್ಮ್ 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 ಹ್ಮ್
ಆ ರೋಷವನ್ನ ಅಡಗಿಸಿಕೊಂಡು ಅದನ್ನು ವ್ಯಕ್ತಪಡಿಸೋದಿಲ್ಲ ಅವನು, ತನ್ನ ಸಿಟ್ಟನ್ನ ವ್ಯಕ್ತಪಡಿಸೋದಿಲ್ಲ ಅವನು.
ಓಕೆ ಹ್ಮ್
ಅಬ್ರವೀತ್ ತವ ಪುತ್ರಂತು ಸಾಮಪೂರ್ವಮಿದಂ ವಚಃ ಅಂತ ತುಂಬ ಮೆತ್ತಗೆ ತುಂಬ ಮೃದುವಾಗಿ ಮಾತಾಡ್ತಾನೆ duryodhana ನ ಜೊತೆಗೆ ಅಂತ.
ಹ್ಮ್ ಹ್ಮ್ ಹ್ಮ್
ಕಿನ್ನು ದುರ್ಯೋಧನೇ ನೈವ ನೈವಂ ಮಾಂ ವಾಕ್ಷಲ್ಯೈರುಪವಿಧ್ಯಸಿ, ಕಿನ್ನು ದುರ್ಯೋಧನೈವಂ ಮಾಂ ವಾಕ್ಷಲ್ಯೈರುಪ ವಿಧ್ಯಸಿ ಘಟಮಾನಂ ಯಥಾಶಕ್ತಿ ಕುರ್ವಾಣಂಚ ತವ ಪ್ರಿಯಂ. ಯಾಕೀಗೆ ಮಾತಿಂದ ನನ್ನನ್ನು ಚುಚ್ಚುತ್ತಾ ಇದ್ದಿ ನೀನು?
ಹ್ಮ್
ನಾನು ನನ್ನ ಅಷ್ಟೂ ಸಾಮರ್ಥ್ಯವನ್ನು ಹಾಕಿ ಪ್ರಯತ್ನ ಪಡ್ತಾ ಇದ್ದೀನಿ, ನಾನು ನಿನಗೆ ಇಷ್ಟವಾಗ್ಲಿ ಅಂತಲೇ ಮಾಡ್ತಾ ಇರೋದು ನಾನು, ಹಾಗಿದ್ರು ಯಾಕೆ ಹೀಗೆ ಮಾತಾಡ್ತಾ ಇದ್ದಿ ನನ್ನ ಹತ್ರ ಅಂತ ಹೇಳ್ತಾನೆ.
ಹ್ಮ್ ಹ್ಮ್
ನಿನಗಾಗಿ ನನ್ನ ಪ್ರಾಣವನ್ನೇ ಒತ್ತೆ ಇಟ್ಟು ನಾನು ಯುದ್ಧ ಮಾಡುತ್ತಾ ಇದ್ದೀನಿ. ತವ ಹಿತಕಾಮ್ಯಯ ಅಂತ, ಅಂದರೆ ನಿನಗೆ ಇಷ್ಟವಾಗೋದ್ರ ಜೊತೆಗೆ ನಿನಗೆ ಹಿತ ಆಗಬೇಕು ಅಂತ, ನಿನಗೆ ಶ್ರೇಯಸ್ಸಾಗಬೇಕು ಅಂತ ಪ್ರಾಣವನ್ನೇ ಒತ್ತೆ ಇಟ್ಟು ನಾನು ಯುದ್ಧ ಮಾಡ್ತಾ ಇದ್ದೀನಿ. ಆದರೂ ಹೀಗೆ ನೀನು ಮಾತಿನಲ್ಲಿ ಚುಚ್ಚುತ್ತಾ ಇದ್ದೀಯಲ್ಲ ಅಂತ ಹೇಳ್ತಾನೆ. ಅಂದರೆ ತುಂಬ ಮೃದುವಾಗಿಯೇ ಹೇಳ್ತಾನೆ, ಭಾವನಾತ್ಮಕವಾಗಿಯೇ ಹೇಳ್ತಾನೆ ಅದನ್ನು.
ಹ್ಮ್ ಹ್ಮ್ ಹ್ಮ್
ಅದರರ್ಥ ಒಳಗಡೆ ಅದೇ ಭಾವನೆ, ಅದೊಂದೇ ಭಾವ ಆಡಿದೆ ಅಂತೇನೂ ಅಲ್ಲ, ಸಿಟ್ಟಿದೆ ಅವನಿಗೆ, ಸಿಟ್ಟನ್ನು ವ್ಯಕ್ತಪಡಿಸೋದಕ್ಕೆ ಬರೋದಿಲ್ಲ ಅನ್ನುವ ಪರಿಸ್ಥಿತಿ ಅಂತ.
ಹ್ಮ್ ಹ್ಮ್
ಹೇಳ್ತಾ ಹೋಗ್ತಾನೆ, ಆ ಪಾಂಡವರನ್ನ ಸೋಲಿದೋ ಸೋಲಿಸೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂತ.
ಹ್ಞೂ
ನನ್ನ ಶಕ್ತಿಯ ಕೊರತೆ, ನನ್ನ ಪ್ರಯತ್ನದ ಕೊರತೆ ಎರಡೂ ಅಲ್ಲ ಇದು. ನನಗೆ ಇಚ್ಛಾಶಕ್ತಿ ಇಲ್ಲ ಪಾಂಡವರನ್ನು ಸೋಲಿಸಬೇಕು ಅನ್ನೋ ಕಾರಣವೂ ಅಲ್ಲ, ನನ್ನ ಕ್ರಿಯಾಶಕ್ತಿ ಇಲ್ಲ ಅನ್ನುವ ಕಾರಣವೂ ಅಲ್ಲ, ಯುದ್ಧ ಮಾಡುವ ಅರಿವಿಲ್ಲ ಅಂತಲೂ ಇಲ್ಲ ಅಂತ. ಇಚ್ಛಾಶಕ್ತಿ, ಜ್ಞಾನಶಕ್ತಿ, ಕ್ರಿಯಾಶಕ್ತಿ ಅಂತ ಮೂರು ಹೇಳ್ತಾರೆ ಒಂದು ಕೆಲಸ ಮಾಡುವಾಗ.
ಹ್ಞೂ ಹ್ಞೂ
ಒಂದು ಮಾಡುವ ಈ ಕೆಲಸ ಮಾಡಬೇಕು ಅನ್ನೋ ಆಸೆ ಹುಟ್ಟಬೇಕು, ಎರಡನೇದು ಆ ಕೆಲಸ ಮಾಡೋಕೆ ಗೊತ್ತಿರಬೇಕು, ಮೂರನೇದು ಕೆಲಸ ಮಾಡಬೇಕು.
ಕರೆಕ್ಟ್, ಹೌದು, ಮಾಡಬೇಕು.
ಮೂರಿರತ್ತೆ ಇಲ್ಲಿಗ.
ಹ್ಞೂ ಹ್ಞೂ
ಆಸೆ ಹುಟ್ಟದವನಿಗೆ ಗೊತ್ತಿರದೇ ಇರ್ಬೋದು, ಆಸೆ ಹುಟ್ಟಿ ಗೊತ್ತಿರೋನು ಸೋಮಾರಿಯಾಗಿರ್ಬೋದು.
ಕರೆಕ್ಟ್.
ಇಲ್ಲಿ ಹಾಗಲ್ಲ ಅಂತ. ಯುದ್ಧ ಗೊತ್ತು ನನಗೆ, ನಾನು ಯುದ್ಧ ಮಾಡಬಾರ್ದು ಅಂತ ಅನ್ಕೊಂಡು ಕೂತಿಲ್ಲ ಅಂತ. ಯುದ್ಧ ಅವನ ಆಕಾಂಕ್ಷೆ ಅಲ್ಲದೆ ಇದ್ರು ಈಗ ಅನಿವಾರ್ಯದಲ್ಲಿ ಯುದ್ಧ ಮಾಡಬೇಕು ಅಂತ ಸಿದ್ಧನಾಗಿ ಬಂದಿರೋನು ಮಾಡ್ತಾನೂ ಇದ್ದೀನಿ ಅಂತ.
ಹ್ಞೂ
ಆದರೆ ಅಂದುಕೊಂಡಿದ್ದು ಆಗ್ತಾ ಇಲ್ಲ ಅಂತ ಹೇಳ್ತಾನೆ. ಅಂದುಕೊಂಡಿದ್ದು ಆಗ್ತಾ ಇಲ್ಲ ಅನ್ನೋದಕ್ಕೆ ಯಾಕೆ ಅನ್ನೋದಕ್ಕೆ ಉದಾಹರಣೆಗಳನ್ನ ಕೊಡ್ತಾ ಬರ್ತಾನೆ.
ಹ್ಞೂ ಹ್ಞೂ
ಯದಾತು ಪಾಂಡವಶೂರಃ ಖಾಂಡವೇ ಅಗ್ನಿಮತರ್ಪಯತು ಪರಾಜಿತ್ಯ ರಣೇಶಕ್ರಂ ಪರ್ಯಾಪ್ತಂ ತನ್ನಿದರ್ಶನಂ. ಪಾಂಡವರನ್ನ ಗೆಲ್ಲೋದಕ್ಕೆ ಆಗೋದಿಲ್ಲ ಅನ್ನೋದಕ್ಕೆ ನಿನಗೆ ಹಳೆಯ ನಿದರ್ಶನ ಕೊಡ್ತೀನಿ ಅಂತ.
ಹ್ಞೂ ಹ್ಞೂ ಹ್ಞೂ
ಏನು ಅಂದ್ರೆ ಖಾಂಡವ ದಹನದ ಕಾಲ. ಖಾಂಡವ ಅನ್ನುವ ಕಾಡನ್ನ ಉರಿಸ್ತಾರೆ ಅವರು ಅಗ್ನಿಗಾಗಿ, ಅರ್ಜುನ ಮತ್ತು ಕೃಷ್ಣ. ಅರ್ಜುನನೇ ಉರಿಸೋದು ಅಲ್ಲಿ. ಆಗ ಅದನ್ನು ತಡೆಯೋದಕ್ಕೆ ಬರೋದು ಇಂದ್ರ.
ಹ್ಞೂ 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 ಹ್ಞೂ
ಇಂದ್ರ ಬರ್ತಾನೆ. ಇಂದ್ರನ ಜೊತೆಗೆ ದೇವತೆಗಳು ಬರ್ತಾರೆ. ಅರ್ಜುನ ಇಂದ್ರ ಮತ್ತು ದೇವತೆಗಳನ್ನೂ ಸೋಲಿಸಿ ಅವನು ಖಾಂಡವವನ್ನು ಸುಡೋದಕ್ಕೆ ಅಗ್ನಿಗೆ ಅವಕಾಶ ಮಾಡಿ ಕೊಡ್ತಾನೆ ಖಾಂಡವ ದಹನದಲ್ಲಿ.
ಓಕೆ. ಹ್ಞೂ
ಭೀಷ್ಮ ಹೇಳ್ತಾನೆ ಅದು ನಿದರ್ಶನ ಅಂತ. ಯಾಕೆಂದ್ರೆ ಅವರು ಅವತ್ತೇ ತೋರಿಸಿ ಕೊಟ್ಟು ಬಿಟ್ಟಿದ್ದಾರೆ. ಏನಂತ ಅಂದ್ರೆ ಇಂದ್ರನ ನೇತೃತ್ವದಲ್ಲಿ ದೇವತೆಗಳು ಬಂದರೂ ಕೂಡ ತಮ್ಮನ್ನ ಸೋಲ್ಸೋಕಾಗೋದಿಲ್ಲ ಅನ್ನೋದಕ್ಕೆ ಸಾಕ್ಷಿ ಕೊಟ್ಟಿದ್ದಾರೆ ಅವರು ಅಂತ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಅವರನ್ನು ಸೋಲ್ಸೋದಕ್ಕಾಗೋದಿಲ್ಲ ಅಂತ. ಎರಡನೇದು ಇವನಿಗೆ ಹೇಳ್ತಾನೆ, ಯದಾಚತ್ವಾಂ ಮಹಾಬಾಹೋ ಗಂಧರ್ವೈರ್ಹೃತಂ ಓಜಸ ಅಮೋಚಯತ್ ಅಮೋಚಯತ್ ಪಾಂಡುಸುತಃ ಪರ್ಯಾಪ್ತಂ ತನ್ನಿದರ್ಶನಂ. ನೀನು ಹೋಗಿ ಗಂಧರ್ವರ ಕೈಯಲ್ಲಿ ಸಿಕ್ಕಾಕೊಂಡೆ. ನೀನು
ಹ್ಞೂ ಹ್ಞೂ
ಗಂಧರ್ವರಿಗೆ ಅವರ ಬಂಧನದಿಂದ ತಪ್ಪಿಸ್ಕೊಳ್ಳೋದಲ್ಲ ನಿನಗೆ, ಅಂದ್ರೆ ನಿನಗೆ ಅವರನ್ನು ಯುದ್ಧ ಮಾಡಿ ಗೆಲ್ಲೋದಕ್ಕಾಗಲೇ ಇಲ್ಲ. ಆಗ ನಿನ್ನನ್ನ ಅರ್ಜುನ ಬಿಡಿಸಿಕೊಂಡು ಬಂದ, ಅದೇ ಸಾಕು ನಿದರ್ಶನವಾಗಿ ಅಂತ.
ಹ್ಞೂ
ಅದೇ ಸಾಕ್ಷಿ ಸಾಲ್ದ ಪಾಂಡವ್ರನ್ನ ಸೋಲ್ಸೋದಕ್ಕಾಗೋದಿಲ್ಲ ಅಂತ. ನೀವೆಲ್ಲ ಇದ್ರಿ, ಆದ್ರೆ ನಿಮ್ಗೇನು ಮಾಡೋಕ್ಕಾಗ್ಲಿಲ್ಲ. ಪಾಂಡವರು ಸೆರೆ ಹಿಡಿದು ಬಿಟ್ರು ಅಲ್ಲ, ಗಂಧರ್ವರು ಸೆರೆ ಹಿಡಿದು ಬಿಟ್ರು. ಒಬ್ಬ ಅರ್ಜುನ ಸೊ ಅದನ್ನ ನಿನ್ನನ್ನು ಬಿಡಿಸಿದ್ನಲ್ಲ, ಅದೇನು ಹೇಳುತ್ತೆ ಅಂತ.
ಹ್ಞೂ
ದ್ರವಮಾಣೇಶು ಶೂರೇಶು ಸೋದರೇಶು ತಥಾ ವಿಭೋ ಸೂತಪುತ್ರೇ ಚ ರಾಧೇಯೇ ಪರ್ಯಾಪ್ತಂತನ್ ನಿದರ್ಶನಂ ಅಂತ. ನಿನ್ನ ತಮ್ಮಂದರು ಬಸವಳಿದು ಹೋಗಿದ್ರು, ಏನೂ ಮಾಡೋಕ್ಕಾಗದೆ. ಅಲ್ಲಿ ಇದ್ನಲ್ಲ ಕರ್ಣನೂ ಇದ್ನಲ್ಲ, ಅವನು ಓಡಿ ಹೋಗಿದ್ದ ಅಲ್ಲಿಂದ. ಅಂದ್ರೆ ಏನೂ ಮಾಡೋದಕ್ಕಾಗದೆ ಓಡಿ ಹೋಗಿದ್ದ ಕರ್ಣ. ಶೂರರಾದ ನಿನ್ನ ತಮ್ಮಂದ್ರಿಗೆ ಏನೂ ಮಾಡೋಕ್ಕಾಗದೆ ಕೂತಿದ್ರು. ಇದು ಸಾಲದ ಸಾಕ್ಷಿ, ಪಾಂಡವರನ್ನ ಏನೂ ಮಾಡೋದಕ್ಕಾಗೋದಿಲ್ಲ ಅನ್ನೋದಕ್ಕೆ ಸಾಕ್ಷಿ ಅಂತ ಕೇಳ್ತಾನೆ. ಎಚ್ಚನ ಸಹಿತಾನ್ ಸರ್ವಾನ್ ವಿರಾಟ ನಗರೇ ತದಾ ಏಕ ಏವ ಸಮುದ್ಯಾತಃ ಪರ್ಯಾಪ್ತಂತನ್ ನಿದರ್ಶನಂ. ವಿರಾಟ ನಗರದಲ್ಲಿ ಏನಾಯಿತು ಅಂತ ನೆನಪಿಸಿಕೋ, ನಾವೆಲ್ಲರೂ ಇದ್ವಿ, ಅವನೊಬ್ಬನೇ ಇದ್ದ, ಅರ್ಜುನ ಒಬ್ಬನೇ ಇದ್ದ, ಗೆದ್ದಿದ್ದವನು. ಅದು ಸಾಲದ ಸಾಕ್ಷಿಯಾಗಿ ಅಂತ ಕೇಳ್ತಾನೆ. ದ್ರೋಣಂಚ ಯುಧಿ ಸಂರಬ್ಧಂ ಮಾಂಚ ನಿರ್ಜಿತ್ಯ ಸಂಯುಗೆ ಕರ್ಣ ಕರ್ಣಂಚ ತ್ವಾಂಚ ದ್ರೌಣಿಂಚ ಕೃಪಂಚ ಸುಮಹಾರಥಂ. ಆ ಯುದ್ಧದಲ್ಲಿ ಅವನು ದ್ರೋಣಾಚಾರ್ಯರನ್ನು ಸೋಲಿಸಿದ, ನನ್ನನ್ನು ಸೋಲಿಸಿದ, ಕರ್ಣನನ್ನ ಸೋಲಿಸಿದ, ನಿನ್ನನ್ನ ಸೋಲಿಸಿದ, ಕೃಪಾಚಾರ್ಯರನ್ನ ಸೋಲಿಸಿದ, ಅಶ್ವತ್ಥಾಮನನ್ನ ಸೋಲಿಸಿದ. ಸೋಲಿಸಿದ್ದು ಮಾತ್ರ ಅಲ್ಲ, ವಾಸಾಂಸಿ ಸ ಸಮಾದತ್ತ ಪರ್ಯಾಪ್ತಂ ತನ್ನಿದರ್ಶನಂ. ನಮ್ಮ ಮೈಮೇಲಿದ್ದ ಬಟ್ಟೆಯನ್ನ ಬಿಚ್ಚಿ ಎತ್ತುಕೊಂಡು ಹೋದ್ನಲ್ಲ ಅವನು. ಆ ಉತ್ತರ ಹೇಳಿದ್ಲಲ್ಲ, ಅವ್ರದ್ದು ಬಟ್ಟೆ ಗಿಟ್ಟೆ ಬಂಗಾರ ಎಲ್ಲ ಬೇಕು ಅಂತ ಹೇಳ್ಬಿಟ್ಟಿದ್ಲು ಇವನು ಬಂದಾಗ, ಅದೆಲ್ಲ ತಗೊಂಬ ಚೆನ್ನಾಗಿರತ್ತೆ ಅದು ಅಂತ. ಯಾಕಂದ್ರೆ ಇವರು ಭಾರಿ ಶ್ರೀಮಂತ ರಾಜಮನೆತನ, ಅವರು ರಾಜರಾದ್ರು ಮತ್ಸ್ಯರು, ಅವರಿಗಿಂತ ಎಷ್ಟೋ ಶ್ರೀಮಂತರು ಇವರು. ಇವರು ಶ್ರೀಮಂತಿಕೆ ಹಾಗಿದಾರಂತೆ ಹೀಗಿದಾರಂತೆ ನಾವ್ ಹೇಗೆ ಮಾತಾಡ್ಕೊಳ್ತೀವೋ ಜನಸಾಮಾನ್ಯರು, ರಾಜರುಗಳಲ್ಲೂ ಇರುತ್ತಲ್ಲ. ಹಾಗಾಗಿ ಆ ದೊಡ್ಡ ರಾಜರುಗಳದ್ದು ಬೇರೆ ಇರುತ್ತಲ್ಲ. ಈಗ ಮೊನ್ನೆ ಆ ಬ್ರೂನೈ ಮಹಾರಾಜನ ಕತೆ ನೋಡ್ತಾ ಇದ್ವಿ, ಸೌದಿಯ ಇವ್ರದ್ದು ಕತೆ ನೋಡ್ಕೋತೀವಲ್ಲ ನಾವು. ಹಾಗೆ ಉತ್ತರ ಕೇಳಿದ್ಲು ಅಂತ ಅಂದ್ರೆ ಇವರ ಸಂಪತ್ತು ಎಷ್ಟಿದ್ದಿರ್ಬೋದು ಅಂತ. ಅದನ್ನ ಅವನು ಬಂದು ಸೋಲಿಸಿ ಬಂದು ತಗೊಂಡು ಹೋಗ್ತಾನೆ ಅಂದ್ರೆ ಅದು ಇನ್ನು ಎಂಥ ಅವಮಾನ ಅಲ್ವಾ ಅಂತ. ನಿವಾತ ಕವಚಾನ್ ಯುದ್ಧೇ ವಾಸವೇನಾಪಿ ದುರ್ಜಯಾನ್. ಇನ್ನು ಎಷ್ಟೋ ಕಾಲ ಆಗಿತ್ತು ನಿವಾತ ಕವಚರು ಅಂತ ದೈವ ವಿರೋಧಿಗಳು, ದೇವತೆಗಳ ವಿರೋಧಿಗಳು, ರಾಕ್ಷಸರು, ದೊಡ್ಡ ಸಮೂಹ, ಅವರನ್ನು ಸೋಲ್ಸಕ್ಕಾಗಿರ್ಲಿಲ್ಲ ದೇವತೆಗಳಿಗೆ.
ಓಕೆ.
ಒಬ್ಬನೇ ಅರ್ಜುನ ಹೋಗಿ ದೇವತೆಗಳಿಂದಲೂ ಆಗದ ಒಂದು ಕೆಲಸ ಮಾಡಿ ಬಂದ, ನಿವಾತ ಕವಚರನ್ನು ಸಂಹಾರ ಮಾಡಿ ಬಂದ್ನಲ್ಲ ಹಾ ಸ್ವರ್ಗದಲ್ಲಿದ್ದಾಗ, ಅದು ಸಾಕ್ಷಿಯಾಗಿ ಸಾಲದ ನಿನಗೆ ಅಂತ ಕೇಳ್ತಾರೆ.
ಅವನು ಸ್ವರ್ಗದಲ್ಲಿದ್ದಾಗ ಅಲ್ವಾ? ಹ್ಮ್
ಜಿತವಾನ್ ಸಮರೇ ಪ್ರಾಪ್ತ ಪರ್ಯಾಪ್ತಂ ತನ್ನಿದರ್ಶನಂ.
ಹ್ಮ್
ಹೀಗಿರುವಾಗ ಕೋಹಿ ಶಕ್ತೋ ರಣೇ ಜೇತುಂ ಪಾಂಡವಂ ರಭಸಂ ರಣೆ. ಯುದ್ಧದಲ್ಲಿ ಖಾಡಾಖಾಡಿಯಾಗಿ ಯುದ್ಧಕ್ಕೆ ಅಂತ ಅರ್ಜುನ ನಿಂತು ಬಿಟ್ರೆ ಯಾರಿಗೆ ಅವನನ್ನು ಸೋಲ್ಸೋದಕ್ಕಾಗತ್ತೆ?
ಹ್ಮ್
ಆದರೆ ಏನು ಮಾಡೋಣ, ನಿನಗೆ ಭ್ರಮೆ, ತ್ವಂತು ಮೋಹಾತ್ ನಜಾನೀಶೆ, ನಿನಗೆ ಭ್ರಮೆ, ಹಾಗಾಗಿ ನಿನಗಿದು ಅರ್ಥ ಆಗ್ತಾ ಇಲ್ಲ ಅಂತ.
ಹ್ಮ್
ಇದು ಆರಂಭದಿಂದ ಅವ್ರು ಹೇಳ್ಕೊಂಬಂದಿದ್ದಾರೆ, ಈ ಮಾತನ್ನು ಹೇಳ್ಕೊಂಬಂದಿದ್ದಾರೆ. ಅಂದರೆ ಎರಡೂ ಹೇಳ್ಕೊಂಬಂದ್ರು ಇವರಿಗೆ. ಒಂದು ಅನ್ಯಾಯ, ಹಾಗೆ ಮಾಡಬೇಡಿ ಪಾಂಡವರಿಗೆ ಅಂತ. ಎರಡನೆಯದ್ದು ಅವರನ್ನು ಸೋಲ್ಸೋಕ್ಕಾಗಲ್ಲ, ಸುಲಭ ಅಲ್ಲ, ಹೀಗೆ ಮಾಡಬೇಡಿ ಅಂತಲೂ ಎಲ್ಲರೂ ಹೇಳಿದ್ದಾರೆ ಅವರಿಗೆ.
ಓಕೆ ಹ್ಮ್ ಹ್ಮ್
ಒಂದು ಮಾತು ಹೇಳ್ತಾನೆ ಇವನು ಭೀಷ್ಮ, ಈ ಮನುಷ್ಯನಿಗೆ ಸಾವು ಬಂದಾಗ, ಸಾವು ಬಂದ ಹೊತ್ತಿನಲ್ಲಿ ಕಾಣುವ ಮರಗಳೆಲ್ಲ ಬಂಗಾರದ ಮರಗಳಾಗಿ ಕಾಣಿಸ್ತಾವಂತೆ.
ಹ್ಮ್ ಹ್ಮ್ ಓಕೆ
ಸಾಯುವ ಕ್ಷಣದಲ್ಲಿ ಒಂದು ಭ್ರಮೆ ಬರುತ್ತೆ ಅಂತ.
ಹ್ಮ್ ಹ್ಮ್
ಈ ಅರಳು ಮರಳು ಅಂತ ನಾವು ಹೇಳ್ತೀವಲ್ಲ, ಹಾಗೆ ಒಂದು ಭ್ರಮೆ ಬರುತ್ತೆ. ಮಮುರ್ಶ್ರೀಹಿ ನರಸರ್ವಾನ್ ವೃಕ್ಷಾನ್ ಪಶ್ಯತಿ ಕಾಂಚನ ಅನ್ನಂತ, ಬಂಗಾರದ ಮರ ಥರ ಕಾಣಿಸುತ್ತಂತೆ. ತಥಾ ತ್ವಮಪಿ ಗಾಂಧಾರೆ ವಿಪರೀತಾನಿ ಪಶ್ಯಸಿ, ಅಂದರೆ ಯಾವುದು ಅಲ್ಲವೋ ಅದು ಕಾಣಿಸತ್ತೆ.
ಓಕೆ
ನಿನಗೂ ಈಗ ಹಾಗೆ ಆಗಿದೆ, ನಿನಗೆ ಯಾವುದು ಅದಲ್ವೋ ಅದೇ ಕಾಣಿಸ್ತಾ ಇದೆ,
ಹ್ಮ್ ಹ್ಮ್ ಹ್ಮ್
ನಿನ್ಗೆ ಸಾವು ಬಂದಿದೆ ಅಂತಲೂ ಹೇಳ್ದಾಗಾಯ್ತು ಅದರಲ್ಲಿ.
ಹ್ಮ್ ಹ್ಮ್
ನೀನು ನೀನಾಗಿ ಒಂದು ದೊಡ್ಡ ದ್ವೇಷ ಕಟ್ಟಿಕೊಂಡೆ, ಪಾಂಡವರ ಜೊತೆಗೆ ದ್ವೇಷ ಕಟ್ಟಿಕೊಂಡೆ, ಪಾಂಚಾಲರ ಜೊತೆಗೂ ದ್ವೇಷ ಕಟ್ಟಿಕೊಂಡೆ ಅಂತ. ಪಾಂಡವೈ ಸಹ ಸಂಜಯೈಹಿ ಅಂದರೆ ಪಾಂಡವರಿಗೆ ಹೀಗೆಲ್ಲ ಮಾಡದೇ ಇದ್ದಿದ್ರೆ ಪಾಂಚಾಲರು ಯುದ್ಧಕ್ಕೆ ಬರ್ತಾ ಇರಲಿಲ್ಲ ಅಂತ. ಪಾ ಪಾಂಚಾಲರಿಗೆ ಅಷ್ಟು ಸಹಮತ ಇರಲಿಲ್ಲ ಕುರುಗಳ ಜೊತೆಗೆ ಅನ್ನೋದು ಬೇರೆ, ಯುದ್ಧ ಮಾಡೋದು ಬೇರೆ ಅಂತ ನಾವು ಸುಮಾರು ಸಲ ಮಾತಾಡ್ತೀವಲ್ಲ.
ಹೌದು ಹೌದು
ಪರಸ್ಪರ ದೇ ದೇಶಗಳ ನಡುವೆ ಎಂಥ ವಿರೋಧ ಇದ್ರು, ಇನ್ನೊಂದು ದೇಶದ ಉತ್ಕರ್ಷವನ್ನ ಬಯಸದೇ ಇದ್ರೂ ಕೂಡ ಯುದ್ಧ ಆಗತ್ತೆ ಅಂತ ಹೇಳೋಕ್ಕಾಗಲ್ಲ.
ಹೌದು
ಅದು ನೂರು ವರ್ಷನೂ ಯುದ್ಧ ಆಗದೆ ಇರ್ಬೋದು ಆ ದೇಶಗಳಿಗೆ.
ಕರೆಕ್ಟ್. ಹ್ಮ್
ಹಾಗೆ ಪಾಂಚಾಲರು ಯುದ್ಧಕ್ಕೆ ಬರ್ತಾ ಇರಲಿಲ್ಲ, ಯುದ್ಧಕ್ಕೆ ಬರುವ ಧೈರ್ಯವೂ ಇರ್ತಾ ಇರಲಿಲ್ಲ ಅವರಿಗೆ ಅಂತ. ಆದರೆ ನೀನು ಪಾಂಡವರ ಜೊತೆಗೆ ಕಟ್ಟಿಕೊಂಡ ದ್ವೇಷದಿಂದಾಗಿ ಇವತ್ತು ಪಾಂಡವರು ಪಾಂಚಾಲರು ಯುದ್ಧಕ್ಕೆ ನಿಂತರು ನಮ್ಮ ಜೊತೆಗೆ ಅಂತ. ಹೀಗೆ ಮಾಡಿಕೊಂಡೆ, ನಿನಗಿವತ್ತು ಬೇರೆ ದಾರಿ ಇಲ್ಲ. ಯುದ್ಧಸ್ವತಾ ನದ್ಯರಣೆ ಪಶ್ಯಾಮ ಪುರುಷೋಭವ, ನೀನು ಯುದ್ಧ ಮಾಡಬೇಕು ಅಷ್ಟೇನೆ ಅಂತ, ವೀರನಾಗಿ ಯುದ್ಧ ಮಾಡಬೇಕು, ಅಷ್ಟು ಬಿಟ್ಟು ಬೇರೆ ದಾರಿ ಇಲ್ಲ ಅಂತ. ಆದರೆ ನಾನು ಒಂದು ಮಾತು ಕೊಡ್ತೇನೆ ನಿನಗೆ, ಪಾಂಚಾಲರನ್ನ ಸೋಮಕರನ್ನ ಕೊಂದೇ ಕೊಲ್ತಿ ಕೊಂದೇ ಕೊಲ್ತೀನಿ. ಅವರಲ್ಲಿ ನಾನು ಅಂದರೆ ಎಲ್ಲರನ್ನೂ ಸಂಹರಿಸ್ತೀನಿ. ವರ್ಜಯಿತ್ವ ಶಿಖಂಡಿನಂ, ಶಿಖಂಡಿ ಒಬ್ಬನನ್ನ ನಾನು ಮುಟ್ಟಲಾರೆ ಅಂತ.
ಹ್ಮ್ ಹ್ಮ್ ಹ್ಮ್
ಪಾಂಚಾಲರನ್ನ ಕೊಲ್ತೇನೆ ನಾನು. ಈ ಭೀಷ್ಮ ದ್ರೋಣ ಇಬ್ರು ಮಾಡಿದ್ದು ಅದನ್ನೇ, ಅವ್ರ ಮೇಲೆ ಇವರ ಲಕ್ಷ್ಯ ಇರೋದು.
ಹ್ಮ್ ಹ್ಮ್
ತುಂಬಾ ಜನ ಕೊಲ್ತಾ ಇರ್ತಾರೆ, ಶಿಖಂಡಿ ಒಂದನ್ನು ಕೊಲ್ಲೋದಿಲ್ಲ ಅಂತ.
ಹ್ಮ್ ಹ್ಮ್ ಹ್ಮ್
ಅಂದರೆ duryodhana ಏನು ಹೇಳಿದ್ದನೋ ಅದನ್ನ ಭೀಷ್ಮ ಹೇಗೆ ಬೇರೆ ಕಡೆ ತಗೊಂಡೋಗ್ತಾ ಇದ್ದಾನೆ ಅನ್ನೋದು ಈ ಮಾತುಕತೆಯಲ್ಲಿ ಗೊತ್ತಾಗತ್ತೆ ನಮಗೆ. ಮಾತಿನ್ನು ಎಂಡಾಗಿಲ್ಲ, ಅವನ ಮಾತು ಮುಂದುವರಿಸ್ತಾನೆ. ಆದರೆ ಅವನು ಹೇಳೋಕೆ ಬಂದಿದ್ದೇನು ಅನ್ನೋದು ಗೊತ್ತಾಗಿದೆಯಲ್ಲ ಅವನಿಗೆ, ಆ ವಿಷಯ ಬಿಟ್ಟು ಬೇರೆ ಮಾತಾಡ್ತಾ ಇದ್ದಾನೆ ಭೀಷ್ಮ.
ಸೊ ಅಂದ್ರೆ duryodhana ಫಂಡಮೆಂಟಲಿ ಹೆಂಗೆ ರಾಂಗ್ ಇದ್ದಾನೆ ಅನ್ನೋದನ್ನ ಭೀಷ್ಮ ಹೇಳ್ತಾ ಇದ್ದಾನೆ, ಮತ್ತು ಮುಂಚೆಯಿಂದನೂ ನಾವೇನು ಹೇಳಿದ್ವಿ ಅನ್ನೋದನ್ನ ಹೇಳ್ತಾ ಇದ್ದಾನೆ, ಮತ್ತು ಅನ್ರಿಯಲಿಸ್ಟಿಕ್ ಆಗಿರೋ ಎಕ್ಸ್ಪೆಕ್ಟೇಷನ್ ಇಟ್ಕೋಬೇಡ ಅಂತಾನೂ ಹೇಳ್ತಾ ಇದ್ದಾನೆ.
ಹೇಳ್ತಾ ಇದ್ದಾನೆ ಹೇಳ್ತಾ ಇದ್ದಾನೆ ಹಾ,
ಅದು ನಾನು ಮಾಡಲ್ಲ ಅಂತಾನೆ ಹೇಳ್ ನನ್ನ ಕಡೆಯಿಂದನೂ ಆಗಲ್ಲ
ಅಲ್ಲ ಆಗಲ್ಲ, ಅವ್ರ ವಿಷಯದಲ್ಲಿ ಆಗಲ್ಲ ಅಂತಲೇನೆ ಸ್ಪಷ್ಟನೆ ಸ್ಪಷ್ಟವಾಗಿಯೇ ಪಾಂಡವರನ್ನು ಕೊಲ್ಲೋದಕ್ಕೆ ಸೋಲ್ಸೋದಕ್ಕೆ ಆಗಲ್ಲ, ಪಾಂಚಾಲರನ್ನು ಕೊಲ್ತೀನಿ ಅಷ್ಟೇ ಮಾತು.
ಆಗಲ್ಲ ಅಂತ. ಹಾಂ ಹ್ಮ್
ಇದನ್ನ ಆರಂಭದಿಂದ ಇದೇ ಮಾತು ಹೇಳ್ಕೊಂಬರ್ತಾನ ಅವನು. ಯುದ್ಧ ಅಂತ ಶುರುವಾದಾಗಿಂದ ಕೊಡೋ ಭರವಸೆ ಒಂದೇ, ಪಾಂಚಾಲರು ಕೊಲ್ತೀನಿ, ಪಾಂಚಾಲರು ಕೊಲ್ತೀನಿ ಅಂತಲೇ ಹೊರತು ಪಾಂಡವರನ್ನೋ ಬಗ್ಗೆ ಇಲ್ಲವೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅದೇ ಮಾತೇನೆ, ನೀನು ತಪ್ಪಾಗಿ ಭಾವಿಸಿದ್ದಿ ಅಂತ, ನಿನಗೆ ನಿನಗೆ ಅಳ ಅಳ ಅಳಿಯೋಕೆ ಬರಲಿಲ್ಲ ನಿನಗೆ ಅಂತ, ನಿನ್ನ ತುತ್ತಲ್ಲ ಅಂತಲೇನೆ ಅವನ ಮಾತು.
ಹ್ಮ್ ಬಟ್ ಆಶ್ಚರ್ಯ ಆಗೋದು ಇಷ್ಟೆಲ್ಲ ಎಕ್ಸಾಂಪಲ್ಗಳು ಏನು ನಾವು ಈಗ ವಿರಾಟ ನಗರದ ಒಂದು ಪ್ರಸಂಗ ಇರ್ಬೋದು, ಗಂಧರ್ವರ ಜೊತೆ ಪ್ರಸಂಗ ಇರ್ಬೋದು, ಇದೆಲ್ಲವೂ duryodhana ಗೆ ಆದರೂ ಕೂಡ ಮತ್ತು ಕರ್ಣನೇ ಸ್ವತಃ ಅಲ್ಲಿ ಸೋತಿದ್ದಾನೆ ಅಂತ ಸೋತಿದ್ದಾನೆ ಅಂತ ಅಂದಮೇಲೂ ಕೂಡ ಯಾವ ಭರವಸೆ ಮೇಲೆ ಇವರು ಇವನು ಕರ್ಣನ ಮೇಲೆ ಅಷ್ಟೊಂದು ನಂಬಿಕೆ ಇಟ್ಟಿದ್ದಾನೆ ಅನ್ನೋದು ಹಾಗೆ ಉಳ್ಕೊಳ್ಳುತ್ತೆ.
ಹೌದು ಹೌದು ಹ್ಮ್ ಹೌದು, ಇವನಿಗೆ ಆಗಿದೆ ಅದು ಎರಡೂ ಸಲ. ಭ್ರಮೆನೇ ಅದು. ಅಂದ್ರೆ ಅದು ಆ ಥರ ಭ್ರಮೆಗಳಿದ್ದು ಬಿಡತ್ತೆ, ಗೆದ್ದು ಬಿಡ್ತೀವಿ ಅಂತ ಏನೋ ಒಂದು ಭ್ರಮೆ ಇದ್ದು ಬಿಡತ್ತೆ ಅವ್ರಿಗೆ. ಅಪ್ಪ ಮಗ ಇಬ್ಬರಿಗೂ ಇತ್ತು ಇದು, dritharashtra ನಿಗೂ ಇತ್ತು ಇದು.
ಹ್ಮ್ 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 ಕೆಲವು ವ್ಯಕ್ತಿಗಳು ಈ ಥರ ಇರುತ್ತೆ. ಆಮೇಲೆ ಸೋತ್ರೆ ಅದಕ್ಕೊಂದು ಸಮರ್ಥನೆ ಕೊಡ್ತಾರೆ, ಅಲ್ಲಿ ಯಾಕೆ ನಾನು ಸೋತಿದ್ದೀನಿ ಅಂದ್ರೆ ಈ ಒಂದು ಕಾರಣಕ್ಕೆ ಸೋಲ್ತೀನಿ, ಸೋತಿದ್ದೆ, ಇನ್ನು ಮುಂದೆ ಗ್ಯಾರಂಟಿ ಗೆಲ್ತೀನಿ ಅಂತ ಹೇಳಿ.
ಇರ್ತಾರೆ. ಹಾ ಹ್ಮ್ ಹೌದೌದೌದೌದು
ಎರಡು ಸಲ ಸೋತ್ರೆ ಆ ಇದಕ್ಕೆ ಸೋತದಕ್ಕೊಂದು ಕಾರಣ ಇದೆ, ಮುಂದೆ ಗೆಲ್ತೀನಿ ಅನ್ನೋ ಥರದ್ದು ಇರ್ತಾರೆ ಜನ,
ಹೌದು, ಫೀನಿಕ್ಸ್ ಅಕ್ಕಿ ಅಂತ ಮೇಲೆದ್ದು ಬರ್ತೀನಿ ಅಂತ ಹೇಳ್ತಾನೆ ಇರ್ತಾರೆ.
ಬರ್ತೀನಿ ಹೇಳ್ತಾನೆ ಇರ್ತಾರೆ. ಸೊ ಹಾಗೆ ನಾವು ಅರ್ಧಕ್ಕೆ ಬಂದು ನಿಂತ್ಕೊಂಡಿದ್ದೀವಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಭೀಷ್ಮ ಭೀಷ್ಮ ಮತ್ತು duryodhana ಸಂವಾದದ ಮಧ್ಯೆ ಭೀಷ್ಮ ಮಾತನ್ನ ತನ್ನ ಮಾತನ್ನ ಇನ್ನೂ ಮುಂದುವರ್ಸೋದಿದೆ, ಬಹುಶಃ ಇನ್ನೂ ಹೇಳೋದಿದೆ.
ಹೌದು, ಇನ್ನೂ ಇದೆ.
ಏನು ಹೇಳ್ತಾನೆ ಮತ್ತು ಏನು ನಿರ್ಧಾರ ಕೈಗೊಳ್ತಾರೆ ಅನ್ನೋದನ್ನ ಮುಂದಿನ ಭಾಗದಲ್ಲಿ ನೋಡೋಣ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡನ್ನು ಮುಗಿಸ್ತದೀನಿ. ಮುಗಿಸೋಕ್ಕಿಂತ ಮುಂಚೆ ಇದನ್ನೆಲ್ಲವನ್ನು ನಮಗೆ ಸವಿಸ್ತಾರವಾಗಿ ಹೇಳ್ತಿರುವಂಥ ವಿದ್ವಾನ್ ಜಗದೀಶ್ ಶರ್ಮಾ ಸಂಪ ಸರ್ಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು sir. Thank you very much. So ಸ್ನೇಹಿತರೆ, mahabharat ರಹಸ್ಯಗಳ ಕಾರ್ಯಕ್ರಮದ ಒಂಬತ್ತನೇ ದಿನದ ಯುದ್ಧ ಶುರುವಾಗಿನ ಮುಂಚಿನ ಘಟನೆಗಳು, ಎಂಟನೇ ದಿನದ ರಾತ್ರಿಯ ಘಟನೆಗಳನ್ನ ನೋಡ್ತಾ ಇದ್ದೀವಿ. ಸೊ ಶಿಬಿರದಲ್ಲಿ ಅಂದರೆ ಭೀಷ್ಮನ ಶಿಬಿರದ ಮಾತುಕತೆಯ ಮುಂದಿನ ಭಾಗವನ್ನು ಮುಂದಿನ ಎಪಿಸೋಡಲ್ಲಿ ನೋಡೋಣ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದೀನಿ. ನೋಡ್ತಾರೆ gowrish Akki studio, ನೋಡ್ತಾರೆ mahabharat ರಹಸ್ಯಗಳು ಅಂದರೆ the secrets of Mahabharata. ನಮಸ್ಕಾರ. mahabharat ದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ.